ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಕೇಂದ್ರ ಸರ್ಕಾರ ಹೊಸ ನಿಯಮ ಜಾರಿ ತಂದರೆ ಇದ್ರ ಪ್ರಕಾರ ನೀವು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಮಾತ್ರ ತಲುಪುವಂಗೆ. ಯಾಕೆ ಅಂದರೆ ಇತ್ತೀಚೆಗೆ ನೋಡಿದ್ರೆ ಅನ್ಯ ಮಾರ್ಗದಿಂದ, ಅಂದರೆ ಕಳ್ಳ ಮಾರ್ಗದಿಂದ ರೇಷನ್ ಕಾರ್ಡ್ ಮಾಡಿಸ್ಕೊಂಡವ್ರೆ. ಇದ್ರ ಪ್ರಕಾರ ಅವರು ಕೆಲವು ಸೌಲಭ್ಯಗಳು ಪಡಿಬೋದು ಅಂತ ಅಂದ್ಕೊಂಡವ್ರೆ. ಆದರೆ ಇತ್ತೀಚೆಗೆ ಕೆಲವು ನಿಯಮಗಳು ಜಾರಿಗೆ ತಂದಿದ್ದು, ಆ ನಿಯಮಗಳು ಏನು ಅಂತ ಅಂದರೆ, 4 ಚಕ್ರ ವಾಹನ ಇರೋರಿಗೆ, 3 ಎಕರೆ ಜಮೀನಿಗಿಂತ ಜಾಸ್ತಿ ಇರೋರಿಗೆ, IT return file ಮಾಡೋರಿಗೆ, ಇಂಥವ್ರಿಗೆ, ಮತ್ತು ನಗರ ಪ್ರದೇಶದಲ್ಲಿರೋ 1000 ಚದರ ಅಡಿ ಮೇಲಿರೋ ಮನೆ ಇರೋರಿಗೆ ಈಗ ರೇಷನ್ ಕಾರ್ಡನ್ನು ತಪ್ಪಿಸೋಕ್ಕೋಸ್ಕರ ಕೆಲವು ನಿಯಮಗಳು ಜಾರಿಗೆ ತಂದರೆ. ಅದ್ರ ಪ್ರಕಾರ ಅವ್ರಿಗೆ ಸಿಗ್ದಂಗೆ ಅವ್ರ ಕಾರ್ಡ್ ರದ್ದು ಮಾಡಿ APLಗೆ ಸೇರಿಸಿ, ಇನ್ನು ಮಿಕ್ಕಿದ ಬಡ ವರ್ಗರಿಗೆ, ನಿರ್ಗತಿಗೆ, ಇವ್ರಿಗೆ ರೇಷನ್ ಕಾರ್ಡ್ ಸಿಗುವಂಗೆ ಮಾಡಬೇಕು ಅಂತ ಕೆಲವು ರೂಲ್ಸ್ಗಳು ತಂದರೆ. ನೀವೇನಾದ್ರು ರೇಷನ್ ಅಂಗಡಿಗೆ ಹೋಗಿ ರೇಷನ್ ತಗೋಬೇಕು ಅಂದರೆ ಬಯೋಮೆಟ್ರಿಕ್ ಕೊಟ್ಟು eKYC ಮಾಡಿಸ್ಕೋಬೇಕು ಪ್ರತಿಯೊಬ್ಬರು. ಮತ್ತು ಆಧಾರ್ ಕಾರ್ಡ್ಗೆ ಪ್ರತಿಯೊಬ್ಬರು ಫೋನ್ ನಂಬರ್ ಸೇರಿಸಿರ್ಬೇಕು. ಫೋನ್ ನಂಬರ್ ಇಲ್ಲ ಅಂತ ಅಂದರೆ ನಿಮಗೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗೋ ಸಂಭವ ಐತೆ. ಆದ್ದರಿಂದ ಪ್ರತಿಯೊಂದು ಆಧಾರ್ ಕಾರ್ಡ್ಗೂ ಫೋನ್ ನಂಬರ್ ಸೇರಿಸ್ಬೇಕು. OTP ಮುಖಾಂತರ, ಬಯೋಮೆಟ್ರಿಕ್ ಮುಖಾಂತರ ನೀವು ರೇಷನ್ ತಗೋಬೇಕು. ಇನ್ನು ಮುಂದೆ ಯಾವ್ಯಾವ ರೇಷನ್ಗಳು ಸಿಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಕೆಲವು ಈಗ ಸ್ವಲ್ಪ ನಿಯಮಗಳು ಚೇಂಜ್ ಮಾಡಿರೋದ್ರಿಂದ ಕೆಲವು ಫಲಾನುಭವಿಗಳಿಗೆ ಏನೇನು ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಗೋಧಿ, ಅಕ್ಕಿ, ಸಕ್ಕರೆ ಮತ್ತು ಎಣ್ಣೆಯೊಂದಿಗೆ ಇತರ ಕೆಲವು ಆಹಾರ ಪದಾರ್ಥಗಳು ನೀಡಲಾಗುವುದಂತ. ಹೆಚ್ಚುವರಿ ಊಟಗಳಿಗೆ ಯಾವುದೇ ವಿಶೇಷ ಶುಲ್ಕ ಇರುವುದಿಲ್ಲ ಅಂತ ಕೇಂದ್ರ ಸರ್ಕಾರದವರು ಹೇಳೋರೆ. ಅಂದರೆ ಕೆಲವು ರಾಜ್ಯಗಳಲ್ಲಿ ರೇಷನ್ ಕೊಡುವಾಗ ಇಷ್ಟು ಸಿಗುತ್ತೆ ಸೌಲಭ್ಯಗಳು, ಆದರೆ ಕೆಲವು ರಾಜ್ಯಗಳಿಗೆ ಅಕ್ಕಿ ಮತ್ತು ರಾಗಿ ಇವು ಇಷ್ಟು ಸಿಗುತ್ತದೆ. ಕೆಲವು ರಾಜ್ಯಗಳಲ್ಲಿ ಅಕ್ಕಿ, ಗೋಧಿ, ಸಕ್ಕರೆ, ಎಣ್ಣೆ ಇನ್ನು ಕೆಲವು ಸಿಗ್ತೈತೆ. ಅಂದರೆ ಆ ರಾಜ್ಯಗಳಿಗೆ ತಕ್ಕನಾಗೆ ಕೆಲವು ಸ್ವಲ್ಪ ಚೇಂಜ್ ಮಾಡ್ಕೊತಾವ್ರೆ ಕೊಡೋಕ್ಕೆ ರೇಷನ್ ಇದಕ್ಕೆ. ಅದು ಬಡ ಕುಟುಂಬಗಳಿಗೆ, ನಿರ್ಗತಿ ಕುಟುಂಬಗಳಿಗೆ ಸಲ್ಲಬೇಕು ಅಂತ. ಈಗ ಹೊಸ ಪಡಿತರ ಚೀಟಿ ನಿಯಮ ಪ್ರಕಾರ ಒಬ್ಬ ವ್ಯಕ್ತಿ 2 ಹೆಕ್ಟೇರ್ ಅಥವಾ ಅದಕ್ಕಿಂತ ಹೆಚ್ಚು ಭೂಮಿ ಹೊಂದಿರಬಾರ್ದು ಅಂತ ಕೊಟ್ಟವ್ರೆ. ಅದ್ರ ಪ್ರಕಾರ ಇದ್ದರೆ ಅವ್ರದ್ದು ಕಾರ್ಡ್ ಡಿಲೀಟ್ ಆಗುತ್ತೆ. ಮತ್ತು ಒಬ್ಬ ವ್ಯಕ್ತಿಯ 18 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸು ಆಗಿರಬೇಕು. ಅಂದರೆ ಕಡಿಮೆ ಇರೋ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ, ಮಾಡಿಸ್ಕೊಂಡ್ರೆ ಅವ್ರ ಕಾರ್ಡ್ ಡಿಲೀಟು. ಮತ್ತು ತಪ್ಪಾಗಿ ಪಡಿತರ ಮಾಡಿಸಿದ್ರೆ ಕಠಿಣ ಕ್ರಮಗಳಾಗುವುದು ಅಂತ ಕೆಲವು ನಿಯಮಗಳು ಚೇಂಜ್ ಮಾಡೋರು ಕೇಂದ್ರ ಸರ್ಕಾರದ. ಸರ್ಕಾರ ಆ್ಯಡೆಡ್ ಇದರಲ್ಲಿ ನೀವು ಏನಾದ್ರು ವರ್ಕ್ ಮಾಡ್ತಿದ್ರೆ ನಿಮಗೆ ರೇಷನ್ ಕಾರ್ಡ್ ತಗೋ ಅರ್ಹರಾಗೋದಿಲ್ಲ, ನಿಮ್ಮ ಕಾರ್ಡು ಡಿಲೀಟ್ ಆಗ್ಬೋದು. ಈ ಥರ ಹೊಸ ನಿಯಮಗಳು ತಂದರೆ ಅದ್ರ ಪ್ರಕಾರ ನೀವೇನಾರ ಈ ನಿಯಮಗಳು ಅಡಿಯಲ್ಲಿ ನೀವು ಒಳಪಟ್ಟಿದ್ರೆ ನಿಮಗೆ ರೇಷನ್ ಕಾರ್ಡು ಡಿಲೀಟ್ ಆಗುತ್ತೆ, ಇಲ್ಲಾಂದರೆ BPLಇಂದ APL ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.